Hi hello, welcome back to Youtube channel Shree with Pavani. So ಇವತ್ತು ಮಂಗಳವಾರ 3ನೇ ತಾರೀಕು. ಸೊ ಟೈಮ್ ಬಂದ್ಬಿಟ್ಟು 2:30 ಆಗ್ತಾ ಇದೆ. 2:30, 2:18, 2:20 ಆಗ್ತಾ ಇದೆ. ಸೊ ಇವಾಗ ಗ್ಲಾಸ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತೊಂದು ಸ್ಪೆಷಲ್ ಡೇ ಏನಪ್ಪಾ ಅಂದ್ರೆ, ಇಲ್ಲಿ ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್ ಇದೆ, ಅಲ್ಲಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಸೊ ನಾವು ಅಲ್ಲಿ ಹೋಗ್ತಾ ಇದೀವಿ. ಸೊ ಅಲ್ಲಿನ ಡೆಕೋರೇಷನ್, ದೇವರ ದರ್ಶನ ಮಾಡ್ಕೊಳ್ಳೋದಕ್ಕೆ ಎಲ್ಲ ಹೋಗ್ತಾ ನಿಮ್ಗೂ ವಿಡಿಯೋ ಮಾಡಿ ತೋರ್ಸೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನನ್ನ ಮಗಳು ಫುಲ್ಲು ಹಠ ಮಾಡ್ತಾ ಇದ್ದಾಳೆ, ಫೋನ್ ಬೇಕು ಅಂತ ಹೇಳ್ಬಿಟ್ಟು. ಏನಮ್ಮ ಫೋನ್ ಬೇಕಾ? ನಿಮ್ ಬರಲ್ವಾ ಜೇಜಿ ಹತ್ರ?
ಈಗ ಶ್ರೀ ಅವರು ಬಂದರು. ಮೂವರು ಸೇರಿಕೊಂಡು, ಅಂದರೆ ನಾನು, ಶ್ರೀ ಅವರು ಮತ್ತು ಪಾಪು ಮೂವರು ಸೇರಿಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವದ ಸಮಾರಂಭ. ಈ ದೇವಸ್ಥಾನಕ್ಕೂ ನಾನು ಫಸ್ಟ್ ಟೈಮ್ ಹೋಗ್ತಿರೋದು. ಆ್ಯಕ್ಚುಲಿ ನನ್ನ ಮಠದಲ್ಲೇ ಇದೆ ಈ ದೇವಸ್ಥಾನ ಅಂತ ಅಂದ್ಕೊಂಡಿದ್ದೆ. ಬಟ್ ಆಮೇಲೆ ಗೊತ್ತಾಯಿತು ಶ್ರೀ ಅವರು ಇಲ್ಲೆಲ್ಲ ಇರೋದು, ಈ ಕಡೆ ಬೇರೆ ಏರಿಯಾ ಇದೆ, ಒಂದು ಸ್ವಲ್ಪ ಒಂದು 15 ನಿಮಿಷದ ದಾರಿ. ಸೊ ಅಲ್ಲಿ ಹೋಗ್ತಾ ಇದ್ವಿ ನೋಡಿ. ಹೋಗ್ತಾ ಇದ್ದಂಗ್ಲೇ ಇನ್ನೂ ಒಂದು 10 ನಿಮಿಷದ ದಾರಿ ಇದೆ, ಆಗ್ಲೇ ಟ್ರಾಫಿಕ್ ಜಾಮ್ ಇತ್ತು ನೋಡಿ. ತುಂಬ ಅಂದರೆ ತುಂಬ ಸಿಕ್ಕಾಪಟ್ಟೆ ಜನ ಬಂದಿದ್ದರು. ಇಲ್ಲಿ ಬಂದ್ಬಿಟ್ಟು 51 ಇಲ್ಲ 101 ಮದುವೆಗಳು ಕೂಡ ಸಾಮೂಹಿಕ ವಿವಾಹ ಕೂಡ ನಡೆಸ್ತಿದ್ರು ಅಂತ ಗೊತ್ತಾಯಿತು. ಸೊ ನಮ್ಮ ಕಡೆ ಇಲ್ಲಿ ಸಾಮೂಹಿಕ ವಿವಾಹಗಳ ಪದ್ಧತಿ ಜಾಸ್ತಿ ಇದೆ. ಮಠ ಮತ್ತು ಈ ಥರ ಜಾತ್ರೆ ಸಮಾರಂಭ ಇದ್ದಾಗ ಸಾಮೂಹಿಕ ವಿವಾಹಗಳನ್ನು ಸಹ ಹಮ್ಮಿಕೊಂಡಿರ್ತಾರೆ. ಸೊ ಇವತ್ತು ಇಲ್ಲಿ 51 ಇದೆ ಅಂತ ಹೇಳಿದರು. ಸೊ ನೋಡೋಣ ಹೆಂಗೆ ಹೆಂಗೆ ಮಾಡಿರ್ತಾರೆ ಅಂತೇಳ್ಬಿಟ್ಟು. ದಾರಿ ಉದ್ದಕ್ಕೂ ಜಾತ್ರೆ ಅಂದರೆ ಎಲ್ಲ ಆಟಿಕೆ ಸಾಮಾನು ಮತ್ತು ಸರ ಬಳಿ ಇಂಥವೆಲ್ಲ ಕಾಮನ್ ಇರ್ತಾವಲ್ವ, ಇವೇ ನೋಡೋದಕ್ಕೆ ಅರ್ಧ ಚಂದ. ನಾನು ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬರೋದ್ರಿಂದ ನಾನು ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ನಾನು ವಿಡಿಯೋ ಮಾಡ್ಕೊತ ಒಂದು ಹತ್ರ ನಿಂತ್ಬಿಟ್ಟಿದ್ದೀನಿ. ಶ್ರೀ ಅವರಂತೂ ನನಗಿಂತೂ ಮುಂದೆ ಎಲ್ಲೋ ಹೋಗಿ ಮತ್ತೆ ಎಲ್ಲಿದ್ದೀನಿ ಅಂತೇಳ್ಬಿಟ್ಟು ಹುಡುಕ್ತಾ ಇದ್ರು. ಸೊ ಅಂತೂ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದ ಡೆಕೋರೇಷನ್ ಅಂತೂ ಸೂಪರಾಗಿ ಮಾಡಿಸಿದ್ರು. ನನಗೆ ಈ ಕಡೆ ಭಾಳ ಇಷ್ಟ ಆಗೋದೇನು ಅಂದರೆ ದೇವಸ್ಥಾನ ಡೆಕೋರೇಷನ್ ಅಂದರೆ ಸೂಪರಾಗಿ ಮಾಡಿಸಿರ್ತಾರೆ, ಸಿಕ್ಕಾಪಟ್ಟೆ ಚೆನ್ನಾಗಿರ್ತವೆ ಫ್ಲವರ್ ಡೆಕೋರೇಷನ್. ಸೊ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದಂಗ್ಲೇ ದೇವರ ದರ್ಶನ ಮಾಡ್ಕೊಳ್ಳೋಕ್ಕೆ ಹೋದ್ವಿ. ನೋಡ್ರಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ಹೇಳಿ. ನನಗೆ ಎಲ್ಲ ಕಡೆ ಅಂದರೆ ಯಾವುದೇ ದೇವಸ್ಥಾನಕ್ಕೆ ಹೋಗಲಿ, ಎಲ್ಲೇ ದೇವ್ರನ್ನ ದರ್ಶನ ಮಾಡ್ಕೊಳ್ಳೋಕೆ ಹೋಗಲಿ, ಬೇಡಿಕೆ ಏನಾದರೂ ಇದ್ದರೆ ಬೇಡ್ಕೊಳ್ತಾರೆ ಅಂತ ಹೇಳ್ತಾರೆ. ಬಟ್ ನನಗೆ ದೇವಸ್ಥಾನದ ಒಳಗಡೆ ದೇವ್ರನ್ನ ನೋಡಿದ ತಕ್ಷಣ ನಾನೇನು ಬೇಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀನಿ ಅದನ್ನು ಮರ್ತೇ ಹೋಗಿರುತ್ತೆ. ಸುಮ್ಮನೆ ಕೈ ಮುಗ್ಕೊಂಡು ಹೊರಗಡೆಗೆ ಬಂದ್ಬಿಟ್ಟಿರ್ತೀನಿ. ಆಮೇಲೆ ನೆನಪಾಗುತ್ತೆ, ಏನೋ ಬೇಡ್ಕೋಬೇಕು ಅಂದ್ಕೊಂಡಿದ್ನಲ್ವ, ಬೇಡ್ಕೊಳ್ಳೋದೇ ಆಗಲಿಲ್ಲ ಅಂತೇಳ್ಬಿಟ್ಟು. ಇದು ನನಗೆ ಈ ಥರ ಆಗುತ್ತೋ ಇಲ್ಲ ಎಲ್ರಿಗೂ ಆಗುತ್ತೋ ಗೊತ್ತಿಲ್ಲ.
ಬಟ್ ನನಗಂತೂ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಆಗಿದೆ. ದೇವ್ರನ್ನ ನೋಡ್ತಾ ಇದ್ದಾಗಲೇ ನಾವು ಏನು ಬೇಡ್ಕೋಬೇಕು ಅಂದ್ಕೊಂಡಿದ್ದೀವಿ ಅದು ಮರ್ತೇ ಹೋಗಿರುತ್ತೆ. ಸೊ ನಂತರ ಯಾರಿಗೆಲ್ಲ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ಪಕ್ಕದಲ್ಲಿನೇ ಕಾಳಿಕಾ ದೇವಿ ಅಂತ ಹೇಳ್ಬಿಟ್ಟು ಇನ್ನೊಂದು ದೇವರಿದ್ದಾರೆ. ಇದ್ರ ಪಕ್ಕದಲ್ಲಿನೇ ಫಸ್ಟು ವೀರಭದ್ರೇಶ್ವರ ಸ್ವಾಮಿ ಟೆಂಪಲ್ ಅಂದರೆ ಈಗ ಇದಕ್ಕೆ ಮೊದಲು ನಾವು ದರ್ಶನ ಮಾಡ್ಕೊಂಡ್ವಲ್ಲ, ಅದು ಬಂದ್ಬಿಟ್ಟು ವೀರಭದ್ರೇಶ್ವರ ಸ್ವಾಮಿ ದೇವಾಲಯ. ಅದ್ರ ಪಕ್ಕದಲ್ಲಿನೇ ಕಾಳಿಕಾ ದೇವಿ ಅಂತ ಹೇಳ್ಬಿಟ್ಟು ದೇವರಿದ್ದಾರೆ. ಅಲ್ಲಿ ಒಂದು ಸ್ವಲ್ಪ ದರ್ಶನ ಮಾಡಿಕೊಂಡು ಮತ್ತೆ ಪ್ರಸಾದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಪ್ರಸಾದ ದೇವಸ್ಥಾನದ ಸ್ವಲ್ಪ ದೂರದಲ್ಲಿ ಇಟ್ಟಿದ್ರು, ಯಾಕೆಂದರೆ ಜನ ಜಾಸ್ತಿ ಇರ್ತಾರಲ್ವ, ಸೊ ಹಾಗಾಗಿ ಗದ್ದಲ ಆಗಬಾರ್ದು, ರಶ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಪ್ರಸಾದನ ಸ್ವಲ್ಪ ದೂರ ದೂರ ಇರೋ ಥರನೇ ಅರೇಂಜ್ ಮಾಡಿದರು. ಸೊ ಇಲ್ಲಿ ನೀವು ನೋಡ್ಬೋದು ಮದುವೆ ಯಾವ ರೀತಿ ಮಾಡಿಕೊಟ್ಟಿದ್ದಾರೆ ಅಂದರೆ, ಸಾಮೂಹಿಕ ವಿವಾಹ ಅಂದರೆ ಬಟ್ಟೆಯಿಂದ ಹಿಡಿದು ತಾಳಿ ಎಲ್ಲ, ಹೂವಿನ ಹಾರ ಎಲ್ಲ ಅವರೇ ಕೊಡ್ತಾರೆ. ಸೊ ತಾಳಿ ಎಲ್ಲ ಕಟ್ಸಿದ ಮೇಲೆ ಸಪ್ರೇಟಾಗಿ ಅವರು ರಿಸೆಪ್ಷನ್ ಥರ ಒಂದು ಟೆಂಟ್ ಅಂತ ಒಂದು ಹಾಕ್ಕೊಂಡು, ಶಾಮಿಯಾನ ಹಾಕ್ಕೊಂಡು ಅದ್ರ ಕೆಳಗಡೆ ರಿಸೆಪ್ಷನ್ ಥರ ಅರೇಂಜ್ ಮಾಡ್ಕೊಂಡಿದ್ರು. ಸೊ ಊಟಕ್ಕೆ ಅಂದರೆ ಪ್ರಸಾದಕ್ಕೆ ಬಂದು ನೋಡೋಷ್ಟೊತ್ತಿಗೆ ನನಗಂತೂ ಸಿಕ್ಕಾಪಟ್ಟೆ ಹೆದರಿಕೆ ಆಯಿತು. ಎಲ್ಲಿ ಯಾವ ಪ್ರಸಾದ ತಗೊಳಕ್ಕೆ ಹೋದ್ರೂ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ನಾನಂತೂ ಆ ಕ್ಯೂವಲ್ಲಿ ಹೋಗೋದೇ ಇಲ್ಲ. ಶ್ರೀ ಅವರನ್ನೇ ಎರಡು ಪ್ಲೇಟಿಗೆ ತೊಗೊಂಡು ಬಂದ್ಬಿಡ್ತಾರೆ. ಪ್ರಸಾದಕ್ಕೆ ಅಂತ ಹೇಳಿಬಿಟ್ಟು ಬೂಂದಿ ಕೊಟ್ಟಿದ್ರು. ಫಸ್ಟಿಗೆ ಬೂಂದಿ ನಿಡ್ಸ್ಕೊಂಡು ಬಂದು ಬೂಂದಿ ತಿಂದಿದ್ದಾಗಿದ್ಮೇಲೆ ಒಂದು ಸ್ವಲ್ಪ ಅನ್ನ ಸಾಂಬಾರನ್ನು ಕೊಡ್ತಾರೆ, ಅದು ಪ್ರಸಾದವಾಗಿ. ಕ್ಲೈಮೇಟ್ ಸರಿ ಇರಲಿಲ್ಲ, ಮಳೆ ಬರುತ್ತೇನೋ ಅಂತ ಹೇಳ್ಬಿಟ್ಟು ಬೇಗ ಪ್ರಸಾದ ತಗೊಂಡು ಮನೆಗೆ ಬಂದ್ವಿ.